ನೋಡ್ತಾ ಇದ್ರಲ್ಲ ವೀಕ್ಷಕರೇ, ಕರೆಂಟ್ನ ಯೂಸ್ ಮಾಡಿ ನೀರನ್ನು ಪಂಪ್ ಮಾಡಿದ್ರೆ ಎಷ್ಟು ಪ್ರೆಷರ್ ಬರುತ್ತೋ ಅದೇ ಥರ ಪ್ರೆಷರು ಈ ಸೋಲಾರ್ ಪಂಪ್ ಸೆಟ್ಟಿಂದ ಬರ್ತಾ ಇದೆ.
ಈ ಸೋಲಾರ್ ಪಂಪ್ ಹಾಕ್ಸಿದ್ಮೇಲೆ ನಾನು ಆರಾಮಾಗಿ ಮನೆ ಹತ್ರ ಚಿಂತೆನೇ ಇರೋದಿಲ್ಲ. ಒಂದು 8 ಅವರು ನಿರಂತರವಾಗಿ ನೀರು ಬರ್ತಾ ಇರುತ್ತೆ. ಕಿರ್ಲೋಸ್ಕರ್ ಅಂತಂದರೆ ಸ್ಟ್ಯಾಂಡರ್ಡ್ ಕಂಪನಿ. ನಾವು ಒಂದು ಸಾರಿ ಇನ್ಸ್ಟಾಲ್ ಮಾಡಿ ಕಾಲ ಮೇಲೆ ಕಾಲು ಹಾಕ್ಕೊಂಡು ಆರಾಮಾಗಿರ್ಬೋದು. ಈ ಥರ ಕ್ವಾಲಿಟಿ ಯಾರೂ ಕೊಡೋದಿಲ್ಲ.
ಈ Kirloskar solar pump set one time investment ಆಗಿರುತ್ತೆ. ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಸಾಕು, ಹತ್ತಾರು ವರ್ಷಗಳ ಕಾಲ ನಿಮ್ಮ ತೋಟಗಳನ್ನು ರಕ್ಷಣೆ ಮಾಡುತ್ತೆ. ಎಲ್ರಿಗೂ ನಮಸ್ಕಾರ, ಕೃಷಿ ಮಾರ್ಕೆಟ್ನ ವೀಕ್ಷಕರಿಗೆ ಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿದೆ, ಬೇಸಿಗೆಗಾಲ ಶುರುವಾಗಿದೆ. ಈ ಬೇಸಿಗೆಗಾಲದಲ್ಲಿ ಸಾಕಷ್ಟು ತೋಟಗಳು ಒಣಗ್ತಾ ಇದ್ದಾವೆ. ಹಾಗೆ ನಮ್ಮ ರೈತರು ಹಗಲು ರಾತ್ರಿ ದುಡಿದಂತಹ ಬೆಳೆಗಳು ಕೂಡ ನಾಶ ಆಗ್ತಾ ಇದ್ದಾವೆ. ಇದರ ಜೊತೆಗೆ ಸರ್ಕಾರ ಕೂಡ ಸರಿಯಾದ ಸಮಯಕ್ಕೆ ಕರೆಂಟನ್ನು ಕೊಡ್ತಾ ಇಲ್ಲ. ಈ ಎಲ್ಲ ಸಮಸ್ಯೆಗಳಿಂದಾಗಿ ಸಾಕಷ್ಟು ಜನ ರೈತರು ಈಗ ಸೋಲಾರ್ ಪಂಪ್ ಸೆಟ್ನ ಮೊರೆ ಹೋಗ್ತಾ ಇದ್ದಾರೆ. ಸೊ ಹೀಗಾಗಿ ಈ ಸೋಲಾರ್ ಪಂಪ್ ಸೆಟ್ನ ಕುರಿತು ಒಂದು ವಿಡಿಯೋವನ್ನು ಮಾಡಿ ನಿಮಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ವಿ. ಈ ಒಂದು ವಿಡಿಯೋವನ್ನು ನೋಡಿ ಚಿಕ್ಕಬಳ್ಳಾಪುರ ಜಿಲ್ಲೆ ಗುಡಿಬಂಡೆ ತಾಲೂಕಿನ ಒಬ್ಬರು ರೈತರು ತಮ್ಮ ತೋಟಗಳಿಗೆ ಈ ಸೋಲಾರ್ ಪಂಪ್ ಸೆಟ್ಟನ್ನು ಅಳವಡಿಸ್ಕೊಂಡಿದ್ದಾರೆ. ಒಂದೊಂದಾಗಿ ಅವರಿಂದ ಮಾಹಿತಿಯನ್ನು ಪಡೆದುಕೊಳ್ಳೋಣ ಬನ್ನಿ.
ನಾನು ಈ ಸೋಲಾರ್ ಹಾಕ್ಸ್ಕೊಳ್ಳೋಕೆ ಮುಂಚೆ ನನಗೆ ಸಮ್ಮರ್ ಬಂತು ಅಂದರೆ 3-4 ತಿಂಗಳು ಮನೇಲಿ ಕೂತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ಯಾವ ಪಂಪ್ ಓಡ್ತಾ ಇದೆ, ಏನು ಆಗ್ತಾಯಿದೆ, ಯಾವುದು ಸುಟ್ಟೋಗಿದೆ, ಇದೇ ನನಗೆ ಕೆಲಸ ಇರೋದು. ಈ ಸೋಲಾರ್ ಪಂಪ್ ಹಾಕ್ಸಿದ್ಮೇಲೆ ನಾನು ಆರಾಮಾಗಿ ಮನೆ ಹತ್ರ ಚಿಂತೆನೇ ಇರೋದಿಲ್ಲ. ಆಟೋಮೆಟಿಕ್ಕಾಗಿ ಆನ್ ಆಗುತ್ತೆ, ಅದೇ ಆಫ್ ಆಗುತ್ತೆ. ಸುಮ್ಮನೆ ಒಂದು ಯಾವಾಗಲೂ ಬಿಡುವಾದಾಗ ಬಂದು ಒಂದು ರೌಂಡ್ ಹೋಗೋದಷ್ಟೇ ಕೆಲಸ. ಗೇಟ್ ವಾಲ್ಗಳು ಚೇಂಜ್ ಮಾಡೋದು, ಅದು ಬಿಟ್ಟರೆ ಇನ್ನೇನು ಕೆಲಸ ಇಲ್ಲ.
ಇದ್ರದ್ದು ಮೋಟರ್ದು ಆನ್ ಅಂಡ್ ಆಫ್ ಯಾವ ಥರ ಸರ್? ಆಟೋಮೆಟಿಕ್ ಆನ್ ಆಗುತ್ತೆ ಹೇಗೆ ಸರ್?
ಆಟೋಮೆಟಿಕ್ಕು ಆನ್ ಆಗುತ್ತೆ, ಮ್ಯಾನ್ಯುವಲು ಇದೆ. ಸೊ ಆಟೋಮೆಟಿಕ್ಕು ಮಾಡಿದ್ರೆ ಆಟೋಮೆಟಿಕಲ್ಲಿ ಅದೇ ಆನ್ ಆಗುತ್ತೆ. ಬೆಳಗ್ಗೆ ಒಂದು 8 ಗಂಟೆಗೆ ಆನ್ ಆಗುತ್ತೆ, ಸಾಯಂಕಾಲ 5, 5:30ವರೆಗೂ ಓಡುತ್ತೆ.
ಸರ್, ಮತ್ತೆ ವಾಟರ್ ಪ್ರೆಷರ್ ಯಾವ ಥರ ಸರ್?
ಈ ಬಿಸಿಲಿತ್ತು ಅಂದರೆ ಸೇಮ್ ಕರೆಂಟಲ್ಲಿ ಏನು ಬರುತ್ತೆ ಅಷ್ಟೇ ಬರುತ್ತೆ. ನಿಮಗೆ ಒಂದು 8 ಅವರು ನಿರಂತರವಾಗಿ ನೀರು ಬರ್ತಾ ಇರುತ್ತೆ. ಮೋಡ ಬಂತು ಅಂದರೆ ಸಣ್ಣ ಆಗುತ್ತೆ, ಇನ್ನೂ ಮೋಡ ಬಂದು ಅದಕ್ಕೆ ಸಾಕಾಗಲಿಲ್ಲ ಅಂದರೆ ಆಫ್ ಆಗುತ್ತೆ. ಬಿಸಿಲು ಬಂದಮೇಲೆ ಅದೇ ಆನ್ ಆಗುತ್ತೆ. ನಾವು ಆನ್ ಮಾಡೋದು ಆಫ್ ಮಾಡೋದು ಅವಶ್ಯಕತೆಯೇ ಇರೋದಿಲ್ಲ. ಸೋಲಾರ್ ಪಂಪು ಹಾಕೋಕ್ಕೆ ಮುಂಚೆ ಎಲ್ಲ ಡ್ರಿಪ್ ಇರಿಗೇಷನ್ ಮಾಡಿ ಮಾಡ್ತಿದ್ದು, ನೀರು ಸಾಕಾಗ್ತಿರ್ಲಿಲ್ಲ. 4 ಬೋರ್ವೆಲ್ ಇದೆ. ಈ ಪವರು ಪ್ರಾಬ್ಲಮ್ ಆಗಿ 2 ಬೋರು ಯಾವಾಗಲೂ ಐಡ್ಲಾಗಿರ್ತಿತ್ತು. ಈ ಸೋಲಾರ್ ಹಾಕಿದ್ಮೇಲೆ ನಾನು ವಿಂಕ್ಲರ್ ಸಿಸ್ಟಮ್ಗಂತ ಹೋಗಿ ವಿಂಕ್ಲರ್ಗೂ ಹಾಕ್ಬೋದು, ಮತ್ತು ಹೊಂಡಕ್ಕೆ ಹೊಡ್ಕೊಂಡು ಅಲ್ಲಿಂದನೂ ಲಿಫ್ಟ್ ಮಾಡ್ಬೋದು. ಈಗ ನನಗೆ ಒಂದು ಸುಮಾರು 2 ತಿಂಗಳಿಂದ ನೀರಿನ ಸಮಸ್ಯೆ ಇಲ್ಲ ಅಂತ ಅನಿಸುತ್ತೆ.
ಸರ್, ಈಗ ಹಲವಾರು ಕಡೆ ಕರೆಂಟಿನ ಸಮಸ್ಯೆ ತುಂಬಾ ಇರುತ್ತೆ. ಕರೆಂಟ್ ಇಲ್ಲ ಅಂತಂದರೆ ನೀರು ಹಾಯಿಸೋದಕ್ಕಾಗಲ್ಲ, ಈ ಥರ ಎಲ್ಲ ಸಾಕಷ್ಟು ತೊಂದರೆಗಳಿರುತ್ತೆ. ಅಂಥವ್ರಿಗೆ ಈ ಸೋಲಾರ್ ಪಂಪ್ ಸೆಟ್ ಯಾವ ಥರ ಯೂಸ್ ಆಗುತ್ತೆ ಸರ್?
ತುಂಬ ಅನುಕೂಲ ಆಗುತ್ತೆ. ಈವನ್ ಬೆಂಗಳೂರು ಒಂದು ಬಿಟ್ಬಿಟ್ರೆ, ಮಹಾನಗರಗಳು ಒಂದು ಬಿಟ್ಬಿಟ್ರೆ ರೈತರಿಗೆ ಪುಕ್ಸಟ್ಟೆ ಕರೆಂಟ್ ಕೊಡ್ತೀವಿ ಅಂತಾರೆ. ಆ ಪುಕ್ಸಟ್ಟೆ ಕೊಡೋದಕ್ಕಿಂತ ಈ ಚಾರ್ಜ್ ಮಾಡೋದೇ ಒಳ್ಳೆಯದು. ನಿರಂತರವಾಗಿ ಒಳ್ಳೆ ಕ್ವಾಲಿಟಿ ಕರೆಂಟ್ ಕೊಟ್ಟರೆ ತುಂಬ ಅನುಕೂಲ. ಕರೆಂಟ್ ಇಲ್ಲದೇ ಇರೋ ಕಡೆ ಅವ್ರ ಶಕ್ತಾನುಸಾರ ನೋಡಿಕೊಂಡು, ನೀರೇನಿದೆ, ಬೋರು ಡೆಪ್ತ್ ಏನಿದೆ ನೋಡಿಕೊಂಡು ಈ ಥರ ಸೋಲಾರ್ ಮಾಡಿಸ್ಕೊಂಡ್ರೆ ಜೀವನದಲ್ಲಿ ಅವನು ಒಂದು ಘಟ್ಟ ಹತ್ತದಂಗೆ ಆಗುತ್ತೆ. ಯಾಕೆಂದರೆ ಅವನ 50% ಸಮಸ್ಯೆ ಇಲ್ಲೇ ತೀರೋಗಿರುತ್ತೆ ಸೋಲಾರ್ ಹಾಕ್ಸ್ಕೊಂಡ್ರೆ.
ಸೋಲಾರ್ ಪಂಪ್ ಸೆಟ್ಟು ಅಂತಂದರೆ ಸಾಕಷ್ಟು ಕಂಪ್ನಿಗಳಿದ್ದಾವೆ. ಸೊ ನೀವು ಯಾಕೆ ಪರ್ಟಿಕ್ಯುಲರ್ಲಿ ಕಿರ್ಲೋಸ್ಕರ್ ಸೋಲಾರ್ ಪಂಪನ್ನೇ ಚೂಸ್ ಮಾಡಿದ್ರಿ ಸರ್?
ಅಲ್ಲ, ಕಿರ್ಲೋಸ್ಕರ್ ಅಂತಂದರೆ ಸ್ಟ್ಯಾಂಡರ್ಡ್ ಕಂಪನಿ. ಒಂದು ಸಾರಿ ಇನ್ಸ್ಟಾಲ್ ಮಾಡಿ ಕಾಲ ಮೇಲೆ ಕಾಲು ಹಾಕ್ಕೊಂಡು ಆರಾಮಾಗಿರ್ಬೋದು. ಬೇರೆ ಎಲ್ಲ ಹೇಳ್ತಾರೆ 25 ವರ್ಷ ವಾರಂಟಿ ಗ್ಯಾರಂಟಿ ಅಂತ ಎಲ್ಲ ಹೇಳ್ತಾರೆ. ಸೊ ಇದೆಲ್ಲ ಇವೆಲ್ಲ ರಸ್ಟ್ ತಿನ್ಬಿಟ್ಟಿರುತ್ತೆ. ನಾನು ತುಮಕೂರು ಹತ್ರ ಎಲ್ಲ ಒಂದು 4-5 ಕಡೆ ಹೋಗಿ ನೋಡಿದೆ, ಇವೆಲ್ಲ ಬಂದುಬಿಟ್ಟು ಎಲ್ಲ ರಸ್ಟ್ ಹಿಡ್ದಿರುತ್ತೆ, ಹಾಕಿ ಒಂದು 2 ವರ್ಷ ಆಗಿರುತ್ತೆ. ಈ ಥರ ಕ್ವಾಲಿಟಿ ಯಾರೂ ಕೊಡೋದಿಲ್ಲ, ತುಂಬ ಕಡಿಮೆ. ಮತ್ತು ಅವ್ರ ಕಂಡೀಷನ್ಗಳು, ಅವ್ರದ್ದೇ ಪಂಪು ಅವ್ರದ್ದೇ ಮೋಟ್ರ್ ಹಾಕಬೇಕು ಅಂತಾರೆ. ಸೊ ಅದೆಲ್ಲ ಮೋಸ. ಈಗ ನಮ್ಮದೇನು ಪಂಪಿದೆ, ಪಂಪು ಮೋಟ್ರಿಗೆ ಇದನ್ನು 15 HP ನಮಗೆ ಟೆಕ್ಸ್ಮೋ ಮೋಟ್ರುಗಳಿದೆ. ಸೊ ಅದಕ್ಕೆ ಇನ್ಸ್ಟಾಲ್ ಮಾಡಿಕೊಟ್ಟಿದ್ದಾರೆ.
ಈ ಕೂಡಲೇ ಈ ಒಂದು ಕಿರ್ಲೋಸ್ಕರ್ ಸೋಲಾರ್ ಪಂಪ್ ಸೆಟ್ಟನ್ನು ನಿಮ್ಮ ತೋಟಗಳಿಗೆ ಅಳವಡಿಸ್ಕೊಂಡು ನಿಮ್ಮ ತೋಟಗಳನ್ನು, ನಿಮ್ಮ ಬೆಳೆಗಳನ್ನು ಈ ಕೂಡಲೇ ರಕ್ಷಣೆ ಮಾಡ್ಕೊಳ್ಳಿ. ಇದ್ರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ.